ಹಾ, ಹೇಳ್ರಪ್ಪ, ಹೇಳ್ರು.
ಅಂದ್ರೆ ಬೇರೆ ಕಂಟ್ರೀಸ್ ಅಲ್ಲಿ ಟ್ವೆಂಟಿ ಅವರ್ಸ್ ಪರ್ ವೀಕ್
ಅಲ್ಲೇ ಪ್ಯಾರಾಚೂಟ್ ಹಾಕಿ ನೇತಾಡ್ಸಕ್ಕಾಗುತ್ತಾ ಅವ್ರನ್ನ?
ಆಗ್ಲೇಬೇಕಲ್ಲ.
ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗ್ಗು ಉಂಟೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Sangrama ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ಟಾಪಿಕ್ ಏನಂದ್ರೆ, ಇತ್ತೀಚೆಗೆ ಎಷ್ಟೊಂದು ಜನ ಫಾರಿನ್ ಕಂಟ್ರೀಸಿಗೆ ಹೋಗ್ತಾ ಇದ್ದಾರೆ. ಸೊ ಹೋಗೋಕ್ಕೆ ನಮ್ಗೆ ಇಂಪಾರ್ಟೆಂಟ್ ಬೇಕಾಗಿರೋದು Visa. ಸೊ Visa ಜಗತ್ತಲ್ಲಿ ಯಾವ್ಯಾವ ಡಿಫ್ರೆಂಟ್ ಟೈಪ್ಸ್ ಆಫ್ Visa ಇದ್ದಾವೆ, ಸೊ ಆ ವೀಸಾನ ಹೆಂಗೆ ಅವೈಲ್ ಮಾಡೋದು ಮತ್ತು ಆ Visa ವ್ಯಾಲಿಡಿಟಿ ಏನು, ಇದ್ರ ಬಗ್ಗೆ Information ಕೊಡೋಣ ಅಂತ ಬಂದಿದ್ದೀವಿ. ಸೊ ವಿಕ್ರಮ್ ಹೇಳು ಗುರು, ಯಾವ್ಯಾವ ಥರ ಡಿಫ್ರೆಂಟ್ Visa ಇದ್ದಾವೆ, ಸೊ ಕ್ಯಾಟಗರೀಸ್ನ ಒಂಚೂರು ಲಿಸ್ಟ್ ಔಟ್ ಮಾಡು.
ಸೊ ಫಸ್ಟ್ ಆಫ್ ಆಲ್ ನಮ್ಮಿಬ್ರ ಹತ್ರನೂ ಪಾಸ್ಪೋರ್ಟಲ್ಲಿ ಯಾವುದೇ ದೇಶದ Visa ಎಂಟ್ರಿ ಆಗಿಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್.
ಆಗಿಲ್ಲ,
ಆ್ಯಂಡ್ ಅದೇ ಮೋಟಿವೇಶನಲ್ಲಿ ನಾವು ಈಗ ಯಾವುದಾದ್ರೂ ಒಂದು ದೇಶಕ್ಕೆ ಹೋಗಬೇಕು ಅಂದರೆ ಏನು ಏನೇನು ರಿಸರ್ಚ್ ಮಾಡಬೇಕು Visa ರಿಲೇಟೆಡು ಅಂತ ಮಾಡಿದಾಗ ನಾವೇನೇನು ತಿಳ್ಕೊಂಡಿದ್ದೀವಿ ಅದನ್ನು ಇವತ್ತು ಶೇರ್ ಮಾಡಬೇಕು ಅಂತ ಬಂದಿದ್ದೀವಿ. ಸದ್ ಏನಾದರೂ ಒಂದು ನಿಮ್ಮ ದಯೆಯಿಂದ ಏನಾದರೂ ಒಳ್ಳೆ ನಮಗೂ ಒಂದು ಸಪೋರ್ಟ್ ಸಿಕ್ಕಿದ್ರೆ ಮುಂದೆ
ಹೋಗೋ ಚಾನ್ಸ್ ಸಿಕ್ಕಿದ್ರೆ ಹ್ಮ್ ಅವರಿಂದ ಹೆಂಗ್ ಸಿಗುತ್ತೋ
Travel ಮಾಡೋ ಆಪರ್ಚುನಿಟಿ ಸಿಗ್ಬೋದು. ಆ್ಯಂಡ್ then ಎನ್ಕರೇಜ್ ಮಾಡಿದ್ರೆ ಯೂಟ್ಯೂಬಲ್ಲಿ.
ಎಂಕರೇಜ್ ಯೂಟ್ಯೂಬಲ್ಲಿ. ಹ್ಮ್
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಹ್ಮ್
ಆ್ಯಂಡ್ ಇನ್ನೊಂದು ವಿಷಯ ಹೇಳೋಕ್ಕೆ ಇದು ಮಾಡ್ತಾ ಇದ್ದೀನಿ, ಲೈಕ್ ಲಾಸ್ಟ್ ವಿಡಿಯೋ ಕೂಡ ನೀವು ಸಪೋರ್ಟ್ ಮಾಡಿದ್ರಿ, ಆ್ಯಂಡ್ then ಇನ್ನೂ ಸಪೋರ್ಟ್ ಬೇಕು ನಮಗೆ. ಈ ಈ ಸಪೋರ್ಟ್ ಸಾಕಾಗ್ತಾ ಇಲ್ಲ. ಆ್ಯಂಡ್ ಆದಷ್ಟು ಲೈಕ್ ಶೇರ್ ಮಾಡಿ, ಕಮ್ ಇಂಟ್ರ್ಯಾಕ್ಟ್ ಮಾಡಿ, ಕಮೆಂಟ್ಸ್ ಮಾಡಿ, ಆ್ಯಂಡ್ then
so ಹೇಳಿ, ಲೈಕ್ ಏನೇನು ಇಂಪ್ರೂವ್ ಮಾಡ್ಕೊಬೋದು ಅದನ್ನ ನೀವು ಕಮೆಂಟ್ಸ್ ಅಲ್ಲಿ ತಿರ್ಸ್ ತಿಳಿಸಿದ್ರು so that will be helpful for us.
ಕಮೆಂಟ್ಸ್ ಮಾಡಿ ತಿಳಿಸಿ. ಕೆಲವರು ಒಳ್ಳೊಳ್ಳೆ Points ಹೇಳಿದ್ರು, ಲೈಕ್ ಆಡಿಯೋ ಕ್ವಾಲಿಟಿ ಇಂಪ್ರೂವ್ ಮಾಡ್ಕೊಳ್ಳಿ ಅದು ಇದು ಅಂತ. So that that is good. So ಅದೇ ರೀತಿ ಹೇಳಿ ಸಜೆಷನ್ ಕೊಡಿ, ನಾವು ಬೆಟ ಅದ್ರ ಮೇಲೆ ವರ್ಕ್ ಮಾಡ್ತೀವಿ.
ಆಡಿಯೋ ಏನು ಇಂಪ್ರೂವ್ ಮಾಡಿದ್ವಿ ಅಂದ್ರೆ ಇಲ್ಲಿರೋ ಮೈಕ್ನ ಇಲ್ಲಿಗೆ ಹಾಕೊಂಡಿದ್ವಿ, ಇದೇ ಇಂಪ್ರೂವ್ಮೆಂಟ್.
ಇದು ಇಂಪ್ರೂವ್ಮೆಂಟ್. ಬಟ್
ಬಟ್ ನೋಡೋಣ ಹೆಂಗ್ ಬರುತ್ತೆ ಆಡಿಯೋ ಕ್ವಾಲಿಟಿ ಅಂತ. ಹ್ಮ್
ಸೊ Visa ಬಗ್ಗೆ ಮಾತಾಡಬೇಕು ಅಂದರೆ there are two types visa classification ಎರಡು ಥರ ಬರುತ್ತೆ, ಇಮಿಗ್ರೆಂಟ್ಸ್ಗೊಂದು ಮತ್ತು ನಾನ್ ಇಮಿಗ್ರೆಂಟ್ಸ್ಗೊಂದು.
ಓಕೆ.
ಇಮಿಗ್ರೆಂಟ್ಸ್ಗೆ like whosoever already settled in that country or long term ಅಸೈನ್ಮೆಂಟ್ಗೆ ಏನಾದ್ರು ಹೋಗ್ತಾ ಇದ್ರೆ ಅವ್ರಿಗೆ ಇದು ಇಮಿಗ್ರೇಷನ್ Visa ಸಿಗುತ್ತೆ.
ಹ್ಮ್
ಆ್ಯಂಡ್ ಇಮಿಗ್ರೇಷನ್ Visa ಸುಮ್ಮ ಸುಮ್ಮನೆ ಕೊಡಲ್ಲ. ಲೈಕ್ ಅದಕ್ಕೊಂದು ಸ್ಪೆ ಆ ಕಂಪ್ನಿ ಆ ದೇಶದಲ್ಲಿ ನೀನು ಏನಾದ್ರು ಒಂದು Investment ಇಲ್ಲ ಲಾಂಗ್ ಟರ್ಮ್ ಆ ದೇಶಕ್ಕೆ ಏನಾದ್ರು ಬೆನಿಫಿಟ್ ಸಿಗುತ್ತೆ ಅನ್ನೋದಾದ್ರೆ ಮಾತ್ರ ಕೊಡ್ತಾರೆ.
ಹ್ಮ್
ಸುಮ್ಮನೆ ಹೋಗ್ಬಿಟ್ಟು ಅಲ್ಲಿ ಹೋಗಿ ಅಪ್ಲೈ ಮಾಡಿದ್ರೆ ಏನು ಕೊಡಲ್ಲ, ಇಮಿಗ್ರೇಷನ್ Visa ಸಿಗಲ್ಲ.
ಇಮಿಗ್ರೆಂಟ್ಸ್ ಕೊಡಿ ಅಂದ್ರೆ ಕೊಡಲ್ಲ. ಓಕೆ.
ಇದು ಲೈಕ್ Embassy ಲಾಂಗ್ ಟರ್ಮ್ ಇದನ್ನ ಜಡ್ಜ್ ಮಾಡಿ ಕೊಡ್ತಾರೆ.
ಓಕೆ.
ಅಂಡ್ ನೆಕ್ಸ್ಟ್ ಬಂದು ನಾನ್ ಇಮಿಗ್ರೇಷನ್ Visa. ಇದು short term, short span.
Correct. ಈ ನಾನ್ ಇಮಿಗ್ರೆಂಟ್ಸೇ ಆಲ್ಮೋಸ್ಟ್ ಎಷ್ಟೋ ಜನಕ್ಕೆ ಹೆಲ್ಪ್ಫುಲ್ ಆಗೋದು. ಲೈಕ್ ಟೂರಿಸ್ಟ್ Visa, ಎಷ್ಟೊಂದು ಜನ ಈ ನಾನ್ ಇಮಿಗ್ರೆಂಟ್ಸ್ ವೀಸಾನೇ ತಗೊಳ್ಳೋದು ಆ್ಯಕ್ಚುಲಿ.
ಹ್ಮ್ ಹೌದು.
ಯಾಕಂದರೆ ಟೂರಿಸ್ಟ್ ಅವರು ಎಲ್ಲ ದೇಶಕ್ಕೆ ಹೋಗ್ತಾ ಇರ್ತಾರಲ್ಲ, ಸೊ ಅವ್ರಿಗೆ ಟೂರಿಸ್ಟ್ Visa ಬೇಕು. ಮತ್ತು ಸ್ಟೂಡೆಂಟ್ Visa, ಎಷ್ಟೋ ಜನ ಹೈಯರ್ ಸ್ಟಡೀಸ್ ಮಾಡೋಕ್ಕೋಸ್ಕರ ಡಿಫ್ರೆಂಟ್ ಕಂಟ್ರೀಸಿಗೆ ಹೋಗ್ತಾರಲ್ಲ, ಸೊ ಅವರು Visa ಪಡ್ಕೊಳ್ಳೇಬೇಕು. ಮತ್ತು family visa, for example husband ಇವಾಗ ಬೇರೆ ಕಂಟ್ರಿಲಿ ವರ್ಕ್ ಮಾಡ್ತಾ ಇರ್ತಾರೆ, ಅವ್ರ ಫ್ಯಾಮಿಲಿ, ಅವ್ರ ವೈಫು, ಅವ್ರ ಚಿಲ್ಡ್ರನ್ ಅವ್ರನ್ನ ಹೋಗಿ ನೋಡ್ಕೊಂಡ್ ಬರಬೇಕು ಅಂದರೆ ಅವ್ರು Visa ತೊಗೊಂಡೇ ಹೋಗಬೇಕು.
ಹೌದು.
ಸೊ ಅದು family visa. So we'll go through one by one on each visa and their validity ಏನೇನಿರುತ್ತೆ, ಆ ವ್ಯಾಲಿಡಿಟಿ ಪೀರಿಯಡ್ಗಳೇನು ಅದನ್ನು ತಿಳಿಸ್ಕೊಡ್ತೀವಿ. ಮತ್ತು ಇಂಡಿಯಾದು ಸ್ವಲ್ಪ ಆ, ಬೇರೆ ಕಂಟ್ರಿಗಿಂತ ಹೆಂಗೆ ಡಿಫ್ರೆಂಟ್ ಆಗಿದೆ ಅನ್ನೋದನ್ನು ಲಾಸ್ಟಿಗೆ ತಿಳಿಸ್ತೀವಿ. ಸೊ ವಿಡಿಯೋ ಪೂರ್ತಿ ನೋಡಿ. ಹಾಂ ವಿಕ್ರಮ್, ಟೂರಿಸ್ಟ್ Visa ಬಗ್ಗೆ ತಿಳಿಸ್ಕೊಡು ಗುರು.
ಟೂರಿಸ್ಟ್ Visa ಬಂದು ಲೈಕ್ ನೀನು ಏನಾದರೂ ಒಂದು ಫ್ಯಾಮಿಲಿ ವೆಕೇಶನ್ಗೋ ಇಲ್ಲ ಒಂದು ಫ್ಯಾಮಿಲಿ ಫ್ರೆಂಡ್ಸ್ ಬೇರೆ ದೇ- ಆ ದೇಶದಲ್ಲಿ ನಿನ್ನ ಫ್ರೆಂಡ್ಸ್ ಇದ್ದರೆ ಅವ್ರನ್ನ ಮೀಟ್ ಮಾಡೋಕ್ಕೋ, ಈ ರೀಸನ್ಸ್ಗೆ ನೀನು ಇದು ಟೂರಿಸ್ಟ್ ವೀಸಾನ ತೊಗೊಬೋದು.
ಹ್ಞೂ ಓಕೆ.
ಆ್ಯಂಡ್ ಮೇಯ್ನ್ ಇಲ್ಲಿ ನೀನು business or any other employment activities ನೀನು ಮಾಡಂಗಿಲ್ಲ ಈ Visa ತೊಗೊಂಡು.
Activities.
ಜಸ್ಟ್ ನೀನು ವೆಕೇಶನ್ ಅಂತಲೇ ಹೋಗಿ ವಾಪಸ್ ರಿಟರ್ನ್ ಆಗಬೇಕು.
Okay ಓಕೆ
ಇದು ಡೇ ಸೆವರಲ್ ಡೇಸಿಂದ ಮಂತ್ಸ್ವರೆಗೂ ಇರುತ್ತೆ, like till ninety days or six months ಇಲ್ಲಿ,
ಹ್ಞೂ Depends on country.
depends on country.
Okay
And then main ಇದರಲ್ಲಿ ಏನೇನು ಇರಬೇಕು ಅಂದರೆ, ಈ ಟೂರಿಸ್ಟ್ Visa ನಿನಗೆ ಸಿಗಬೇಕು ಅಂದರೆ ನಿನಗೆ ಈ ದೇಶದ ಪಾಸ್ಪೋರ್ಟ್ ಇರಬೇಕು ನಿನ್ನ ಹತ್ರ. ಆ್ಯಂಡ್ then ಇದು ಈ ಈ- ಆ ಯಾವ ದೇಶಕ್ಕೆ ಹೋಗ್ತಾ ಇದೆಯಲ್ಲ ಆ ದೇಶದ್ದು ಹೋಟೆಲ್ ಬುಕ್ಕಿಂಗು ಮತ್ತು ನಿಂದು ಟ್ರಿಪ್ ಪ್ಲ್ಯಾನಿಂಗು.
okay
ಕೆಲವು ದೇಶದಲ್ಲಿ ಟ್ರಿಪ್ ಪ್ಲ್ಯಾನಿಂಗ್ ಕೂಡ ಕೇಳ್ತಾರೆ ಏನೇನಿದೆ.
ಹ್ಞೂ
ಆಮೇಲೆ ನೀನು ರಿಟರ್ನ್ ಬರೋಕ್ಕೆ ಇಲ್ಲ ಹೋಗೋಕ್ಕೆ ಏನಾದರೂ ನಿನಗೆ ಅದೇ ದೇಶದಲ್ಲಿ ಸ್ಟಕ್ ಆಗದೆ ಇರೋ ರೀತಿ ಏನಾದರೂ ಇದೆಯಾ, ಲೈಕ್ ಏನಾದ್ರು ಡಿಫೆಕ್ಟ್ಸ್ ಇದೆಯಾ, ಅದನ್ನೆಲ್ಲ ಅಸೆಸ್ ಮಾಡ್ತಾರೆ Embassy.
ಹ್ಞೂ
ಅಸೆಸ್ ಮಾಡಿ ಕೊಡ್ತಾರೆ. ಅಂದರೆ financially or any health problems ಇದೆಯಾ, ಲೈಕ್ ಯಾವ್ದಾದ್ರು ಒಂದು ಡಿಸೀಸ್ ಇದ್ರೆ, ಲೈಕ್ ಸ್ಪ್ರೆಡಿಂಗ್ ಡಿಸೀಸು, ಅದನ್ನ ಇದ್ರೆ ಏನ್ ಏನ್ ಯಾವ ರೀತಿ ಅಸೆಸ್ ಮಾಡ್ತಾರೆ, ಇದೆಲ್ಲ ಟೂರಿಸ್ಟ್ ವೀಸಾದಲ್ಲಿ ಅಸೆಸ್ ಮಾಡ್ತಾರೆ.
okay. ಹ್ಞೂ ಹ್ಞೂ ಓಕೆ
ಸೊ ಇದು ಒಂದು ಟೂರಿಸ್ಟ್ Visa. ನೆಕ್ಸ್ಟು ನೀನು ಇದ್ರ ಬಗ್ಗೆ ತಿಳಿಸ್ಕೊಡು, ಬಿಸ್ನೆಸ್ Visa ಬಗ್ಗೆ ಮಾಹಿತಿ ಕೊಡು.
okay ಸೊ ಬಿಸ್ನೆಸ್ Visa ಅಂದರೆ ಲೈಕ್ ಆ Visa ಕೊಡೋದು ಯಾ ಯಾವಾಗ ಅಂದರೆ ಬಿಸ್ನೆಸ್ ರಿಲೇಟೆಡ್ ಆಕ್ಟಿವಿಟೀಸ್ ಇದ್ದಾಗ. ಸೊ ನೀನು ಬೇರೆ ದೇಶಕ್ಕೆ ಹೋಗಿ ನಿನ್ ಕ ಈ ನೀನು ಇವಾಗ ಇಂಡಿಯಾದಲ್ಲಿ ವರ್ಕ್ ಮಾಡ್ತಾ ಇದೀಯಾ, ಯು ಎಸ್ಗೆ ಹೋಗಿ ಅಲ್ಲೇನೋ ನೀನು ಕಲಿಬೇಕು ಹೊಸ ಟೆಕ್ನಿಕಲ್ Information, ಇಲ್ಲ ನೀನು ಫ್ಲೋ ಡೌನ್ ಮಾಡಬೇಕು, ಆ ರಿಲೇಟೆಡ್ ಇದ್ದರೆ ನಿನಗೆ ಬಿಸ್ನೆಸ್ Visa ಕೊಡ್ತಾರೆ.
ಹ್ಮ್
ನೀನೇನೋ ಒಂದಲ್ಲಿ ಬಿಸ್ನೆಸ್ ಕಾನ್ಫರೆನ್ಸ್ನ ಅಟೆಂಡ್ ಮಾಡಬೇಕು, ಈ ಪರ್ಪಸಿಗೆ ಬಿಸ್ನೆಸ್ Visa ಕೊಡ್ತಾರೆ. ಇನ್ನೊಂದು ಇನ್ ಇನ್ನೊಂದು Information ಏನಂದರೆ, ನೀನು ಬಿಸ್ನೆಸ್ Visa ಪಡೆಯೋಕ್ಕೆ ಇನ್ವಿಟೇಷನ್ ಲೆಟರ್ ಇರಬೇಕು ಹೋಸ್ಟ್ ಕಂಪ್ನಿಯಿಂದ.
ಹ್ಮ್ ಹ್ಮ್
ಅದಿಲ್ಲ ಅಂದರೆ ನಿನಗೆ ಈ ಬಿಸ್ನೆಸ್ Visa ಸಿಗಲ್ಲ.
ಹ್ಮ್
ಮತ್ತೆ ಇನ್ನೊಂದು Information ಏನು ಅಂದ್ರೆ, ಬಿಸ್ನೆಸ್ ವೀಸಾದಲ್ಲಿ ನೀನು ಬಿಸ್ನೆಸ್ Visa ಪಡ್ಕೊಂಡು ಆ ದೇಶಕ್ಕೆ ಹೋಗಿ ಅಲ್ಲಿ ಇಂಟರ್ವ್ಯೂಸ್ ಕೊಡೋದು ಬೇರೆ ದೇಶಕ್ಕೆ, ಮತ್ತೆ <laughs> ಇಲ್ಲಿನ ಟೆಕ್ನಿಕಲ್ Information ಬೇರೆ ಕಂಪ್ನಿಗೆ ಕೊಡೋದು, ಇವೆಲ್ಲ ಪ್ರಾಹಿಬಿಟೆಡ್.
ಓಕೆ, ಪ್ರಾಹಿಬಿಟೆಡ್.
ಇದೆಲ್ಲ ಮಾಡಿದ್ರೆ like you will be charged under strict actions. So ಇದನ್ನ ನೀವು ತಿಳ್ಕೊಳ್ಳೇಬೇಕು.
ಪರ್ಮನೆಂಟ್ ಆಗಿ ಅದೇ ದೇಶದಲ್ಲಿ ಇರ್ಬೋದು, ಜೈಲಲ್ಲಿ.
ಅದೇ ದೇಶದಲ್ಲಿ ಇರ್ಬೋದು, ಒಂದು ಜೈಲಲ್ಲಿ, ಒಂದು ದೇಶ ಸೇಮು, ಜಾಗ ಡಿಫ್ರೆಂಟು.
ಜಾಗ ಡಿಫ್ರೆಂಟ್.
ಆಮೇಲೆ ಯು ಎಸ್ದು ಬಿಸ್ನೆಸ್ Visa ಬಂದ್ಬಿಟ್ಟು ಬಿ ಒನ್ Visa ಕೊಡ್ತಾರೆ. ಸೊ ಇದ್ರ validity few days to several months, like six months ಅಲ್ಲಿ ಗಂಟ ಇರುತ್ತೆ.
ಓಕೆ,
ಸೊ ಇದು ಬಿಸ್ನೆಸ್ Visa ಬಗ್ಗೆ Information. ಈಗ ನೆಕ್ಸ್ಟ್ ಇಂಪಾರ್ಟೆಂಟ್ Visa ಅಂದರೆ ಎಂಪ್ಲಾಯ್ಮೆಂಟ್ Visa. ಸೊ ನೀವು ಪರ್ಮನೆಂಟ್ ಆಗಿ ಆ ಕಂಪ್ನಿಲಿ ಹೋಗಿ ವರ್ಕ್ ಮಾಡಬೇಕು ಅಂದರೆ ಬೇರೆ ದೇಶದಲ್ಲಿ ಆ Visa ಪ್ರೋಸೆಸ್ ಹೇಗೆ, ಯಾವ Visa ಪಡ್ಕೊಳ್ಳೋದು ಅನ್ನೋದು ಹೇಳ್ಗುರು.
ನಮ್ಮಂಥವ್ರಿಗೆ most of the important visa. So dream employment visa ಏನಿರಬೇಕು ಅಂದರೆ, ಫಸ್ಟ್ ಆಫ್ ಆಲ್ ನೀವು ಯಾವ ದೇಶಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀರೋ ಆ ದೇಶದ್ದು ನಿಮಗೆ ಜಾಬ್ ಆಫರ್ ಇರಬೇಕು.
Dream. ಹ್ಮ್
ಅದು ಒಂದು ಒಂದು ಆ ದೇಶದಲ್ಲಿರೋ ಒಂದು ಎಂ ಎಂಪ್ಲಾಯರ್ದು ಜಾಬ್ ಆಫರ್ ಇರಬೇಕು.
ಹ್ಮ್
ಆ ಜಾಬ್ ಆಫರ್ ಇದ್ದರೆ ನಿಮಗೆ ಒಂದು eligibility.
Okay.
And next eligibility ಬಂದು ನಿಮ್ಮದು ಈ ದೇಶದಲ್ಲಿ ನಿಮ್ಮದು ಪಾಸ್ಪೋರ್ಟ್ ಎಲ್ಲ ರೆಡಿ ಇರಬೇಕು. And then most important thing, ನಿಮ್ಮದು ಮೆಡಿಕಲ್ ಥಿಂಗ್ಸ್ ಎಲ್ಲ ಕ್ಲಿಯರ್ ಇರಬೇಕು. ಅಲ್ಲಿ ಆ, ಏ- ಹೋಗೋ ದೇಶದಲ್ಲಿ ನಿಮ್ದೆಲ್ಲ ಪ್ರಾಪರ್ ಪ್ಲಾನಿಂಗ್, ಅಲ್ಲಿ ಅಲ್ಲಿರಬೇಕು ಅಂದರೆ ಏನೇನು, ಎಷ್ಟು ಮಿನಿಮಮ್ ಫೈನಾನ್ಷಿಯಲಿ ಎಷ್ಟು ಇಟ್ಕೊಂಡಿರ್ಬೇಕು, ಅಮೌಂಟ್ ಅಮೌಂಟ್ ಡೆಪಾಸಿಟು, ಇವೆಲ್ಲ ಕ್ಲಾರಿಟಿ ಇರಬೇಕು.
ಹ್ಮ್ ಅಮೌಂಟ್ ಡೆಪಾಸಿಟಾ
ಆವಾಗ ನಿಮಗೆ ಇದು ಎಂಪ್ಲಾಯ್ಮೆಂಟ್ Visa ಕ್ಲಿಯರ್ ಆಗುತ್ತೆ.
ಕೊಡ್ತಾರೆ. ಓಕೆ.
ಆ್ಯಂಡ್ ಈ ಎಂಪ್ಲಾಯ್ಮೆಂಟ್ Visa ಬಂದು ಒನ್ ಟು ಫೈವ್ ಇಯರ್ಸ್ವರೆಗೂ, minimum one years, one to five years ಇರುತ್ತೆ.
hmm
ಆ್ಯಂಡ್ ಸಮ್ ಕಂಟ್ರೀಸಲ್ಲಿ employment visa can lead to permanent residence residency
permanent residence. Okay, so
ಈ ಥರ ಇದೆ. So and one more thing, ಇದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್, ಅಲ್ಲಿ ಹೋಗಿ ಜಾಬ್ ತೊಗೊಂಡ್ಮೇಲೆ visa wise, embassy wise, they will be very clear that ನೀವು ಅದೇ ಕಂಪ್ನಿಗೆ ವರ್ಕ್ ಮಾಡ್ತೀರಾ ಅಂತ. You cannot work for any other entity there.
hmm hmm
Part ಟೈಮ್ ಏನು ಮಾಡೋಂಗಿಲ್ಲ.
ಹೌದಾ? ನೀನ್ ಯಾವ ಕಂಪ್ನಿಯಿಂದ ಆಫರ್ ಲೆಟರ್ ಬಂದಿರುತ್ತೆ ಅಲ್ಲೇ ಹೋಗ್ಬೇಕು.
ಓ ಅಲ್ಲಿ ಆಫರ್ ಲೆಟರ್ ಬಂದಿರುತ್ತೆ, ಅಲ್ಲೇ ವರ್ಕ್ ಮಾಡಬೇಕು. ಅಂದರೆ ಒಂದು ಅದೊಂದೇ ಎಂಪ್ಲಾಯರ್ಗೆ ವರ್ಕ್ ಮಾಡಬೇಕು.
ಓಕೆ ಓಕೆ.
ಎರಡು ಎರಡು ಮೂರು ಪಾರ್ಟ್
ನೀನು ಅಲ್ಲಿದ್ದಾಗ ಆ, ಇನ್ನೊಬ್ರು ಕಂಪ್ನಿಗೆ ನೀನು ಇದ್ಕೊಡ್ತೀಯ, ಇಂಟರ್ವ್ಯೂ ಸೆಲೆಕ್ಟ್ ಆಗ್ತೀಯಾ, ಹೋಗ್ಬೋದಾ?
ಅದು ಹೋಗ್ಬೋದು. And then if they all are allowed to extend again visa, ಅದ್ರ ಬೇಸಿಸ್.
Okay
ಯಾಕಂದ್ರೆ ವೀಸಾಗೆ ಅಮೌಂಟ್ ಈಗ ಆ ಕಂಪ್ನಿಯವ್ರು ಪೇ ಮಾಡ್ತಾ ಇರ್ತಾರೆ.
ಓಕೆ ಓಕೆ ಓಕೆ
ಸೊ next ಈಗ ಇನ್ನೊಂದು ಕಂಪ್ನಿಗೆ ಇಂಟರ್ವ್ಯೂ ಕೊಟ್ಟು ಇನ್ನೊಂದು ಏನೋ ತೊಗೊಂಡಿದೆ, ಅವ್ರು ಸಪೋರ್ಟ್ ಮಾಡಬೇಕಾಗುತ್ತೆ.
ಓ, ಆ ಥರ.
ಸೊ ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಟೈಪ್ ಆಫ್ Visa ಬಂದು ಸ್ಟೂಡೆಂಟ್ಸ್ Visa. ಸ್ಟೂಡೆಂಟ್ಸ್ ವೀಸಾನ ಹೇಗೆ ಅವೈಲ್ ಮಾಡೋದು ಅಂತ ತಿಳಿಸ್ಕೊಡು.
ಹ್ಮ್ ಓಕೆ. ಸ್ಟೂಡೆಂಟ್ Visa ನಾವು ಮಾಡೋಕ್ಕಾಗಲ್ಲ, ಅದು ಮುಗಿದ ಕತೆ.
ಮುಗಿಯ ಮುಗಿದ ಅಧ್ಯಾಯ.
ಮಾಡ್ಬೋದು ಇನ್ನೂ, ಲೈಕ್ ಹೈಯರ್ ಸ್ಟಡೀಸ್ ಮಾಡ್ಬೋ ಮಾಡ್ತೀಯಾ ಅಂದ್ರೆ. ಸೊ ಆದ್ರೂ ನಾವು, ಓ ನೀನು ಮಾಸ್ಟರ್ಸ್ ಮಾಡಿದಾನೆ ಇವನು ಆಕ್ಚುಲಿ, ಅದು ಎಲ್ಲಿ ಯೂಸ್ ಮಾಡ್ತಾ ಇದ್ದಾನೆ ಅಂತ ಗೊತ್ತಿಲ್ಲ.
ನಂದು ಅದು ಆಯ್ತಲ್ಲ, ನಂದು ಮಾಸ್ಟರ್ಸ್ ಅದು ಮುಗೀತು. ಸೊ
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
So student visa one of the important visa. So ಯಾರಾದರೂ ಇಂಜಿನಿಯರಿಂಗ್ ಬಿ ಟೆಕ್ ಆದಮೇಲೆ, ಬಿ ಎ ಆದಮೇಲೆ ಎಮ್ ಎಸ್ ಮಾಡಬೇಕು ಅಂತ ಆಂಬಿಷನ್ ಇಟ್ಕೊಂಡಿದ್ದವರು ಈ Visa ಬಗ್ಗೆ ತಿಳ್ಕೊಳ್ಳೇಬೇಕು. ಸೊ ಈ ವೀಸಾದು ಪ್ರೋಸೆಸ್ ಹೆಂಗೆ ಅಂದರೆ, ಆ ಕಾಲೇಜ್ದು ಅಡ್ಮಿಷನ್ ಲೆಟರ್ ಇರಬೇಕು, ಮತ್ತು ನಿಮ್ಮದು ಇನ್ಶೂರೆನ್ಸ್ ಇರಬೇಕು, ಮತ್ತು ನೀವು ಎಲ್ಲಿ ಉಳ್ಕೋತೀರಾ ಅದ್ರದ್ದು ಅಡ್ರೆಸ್ ಪ್ರೂಫ್ ಇರಬೇಕು, ಮತ್ತು ಸರ್ಟೈನ್ ಡೆಪಾಸಿಟ್ ಇರಬೇಕು ನಿಮ್ಮ ಅಕೌಂಟಲ್ಲಿ.
ಹ್ಮ್
ಸೊ ಅದಿಲ್ಲ ಅಂದರೆ ನಿಮಗೆ Travel ಮಾಡೋಕ್ಕೆ ಅವಕಾಶ ಇರಲ್ಲ, ಮತ್ತು ವೀಸಾನೂ ಸಿಗಲ್ಲ ನಿಮಗೆ.
ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಇಲ್ಲಿಂದ Visa ತಗೊಂಡ್ ಹೋಗೋದು, ಅಲ್ಲಿ ಹೋಗ್ಬಿಟ್ಟು ಓದೋದ್ ಬಿಟ್ಟು
ಅಲ್ಲಿ ಹೋಗ್ಬಿಟ್ಟ ಮೇಲೆ ಜನರೇಷನ್ ಗಾಯ್ ಜನರೇಷನ್.
ಹಿಂಗ್ ಮಾಡ್ಕೊಂಡ್ ಕೂತ್ಕೊಬೇಕಾಗುತ್ತೆ.
ಆಮೇಲೆ ನೀವು ಯಾವ್ದಾದ್ರು ಒಂದು ಎಂಟ್ರೆನ್ಸ್ ಎಕ್ಸಾಮ್ನ ಕ್ಲಿಯರ್ ಮಾಡಿರ್ಬೇಕು, like IELTS, G R E, English proficiency ಕ್ಲಿಯರ್ ಇರಬೇಕು.
ಅದು English ಅಲ್ಲ, ಅಂದ್ರೆ communication clear ಇರ್ಬೇಕು ಅಂತ.
ಸೊ ಇವೆಲ್ಲ ನಿಮ್ಮದು ವ್ಯಾಲಿಡ್ ವ್ಯಾಲಿಡ್ ಇದೆ ಮತ್ತು ಎಲ್ಲ ಕಂಪ್ಲೀಟ್ ಆಗಿದೆ ಅಂದರೆ ನಿಮಗೆ ಸ್ಟೂಡೆಂಟ್ Visa ಸಿಗುತ್ತೆ. ಸೊ ಇದ್ರ ವ್ಯಾಲಿಡಿಟಿ ಎಷ್ಟು ದಿನ ಅಂದರೆ till the duration of the course. So ನಿಮ್ಮ ಕೋರ್ಸ್ ಇವಾಗ ಫೈವ್ ಇಯರ್ಸ್, ಫೋರ್ ಇಯರ್ಸ್ ಇದ್ರೆ ಅಲ್ಲಿವರೆಗೂ ನಿಮಗೆ ಈ Visa ವ್ಯಾಲಿಡ್ ಇರುತ್ತೆ. ಮತ್ತೆ five year five years ಇರಲ್ವ ಅದು?
ಯಾವ್ದೋ five years ಫೈವ್ ಇಯರ್ಸ್ ವರ್ಗು ಯಾರೋ ಓದ್ತಾರೆ ಮಾಸ್ಟರ್ಸ್ ಓ ಇದ್ರೆ ಫೇಲ್ ಆದವರು ಅದು ಇದೆ.
ಹ್ಮ್ ಅಲ್ಲ, ಫೇಲ್ ಆದವರು ಫೇಲ್ ಆದವರು ಏ ವರ್ಸ್ಟ್ ಕೇಸ್ನ ತಗೊಬೇಕು.
ಅಂಡ್ ಇನ್ನೊಂದು ಕೇಳೋಣ ಅನ್ಕೊಂಡೆ, ಈಗ ಓಕೆ ನಿನ್ನಲ್ಲಿ ಎಜುಕೇಶನ್ ಕ್ಲಿಯರ್ ಆಯ್ತು, ಜಾಬ್ ಸಿಕ್ಕಿಲ್ಲ.
ಸೊ ಅದೇ ಜಾಬ್ ಬಗ್ಗೆ ಹೇಳೋಣ ಅಂತ ಬಂದೆ ಇವಾಗ. ಇವಾಗ ನೀವು ಓದ್ತಾ ಇರ್ಬೇಕಾದ್ರೆ ನಿಮಗೆ ಫೈನಾನ್ಷಿಯಲಿ ಅಷ್ಟು ಸಪೋರ್ಟ್ ಇರಲ್ಲ.
ಹ್ಮ್
ಸೊ ಅದಕ್ಕೆ ಏನು ಮಾಡಿದ್ದಾರೆ ಅಂದ್ರೆ ಬೇರೆ ಕಂಟ್ರೀಸಲ್ಲಿ ಟ್ವೆಂಟಿ ಅವರ್ಸ್ ಪರ್ ವೀಕ್ ನೀವು ಪಾರ್ಟ್ ಟೈಮ್ ಜಾಬ್ ಮಾಡ್ಬೋದು while you are studying.
okay
So ನೀವು ಟ್ವೆಂಟಿ ಅವರ್ಸ್ ಪರ್ ವೀಕ್ ಬಂದಿರೋ ಅಮೌಂಟಲ್ಲಿ ನೀವು ರೆಂಟು, ಫಾರ್ ಫುಡ್ಡು ಇದನ್ನೆಲ್ಲ ಯುಟಿಲೈಸ್ ಮಾಡ್ಕೊಬೋದು. ಮತ್ತು ನೀವು once you complete all the examinations and semesters, ನೀವೇನಾದರೂ ಜಾಬ್ ಸಿಗಲಿಲ್ಲ ನಿಮಗೇನಾದರೂ, ಮತ್ತು ಅದು ಒಂದೊಂದು ಕಂಟ್ರೀಸಲ್ಲಿ ಒಂದೊಂದು ಡ್ಯೂರೇಷನ್ ಇದೆ.
ಹ್ಮ್
ಫಾರ್ ಎಕ್ಸಾಂಪಲ್ ಯು ಎಸ್ ಅಲ್ಲಿ ತ್ರೀ ಮಂತ್ಸ್ ಆದಮೇಲೆ ನಿಮಗೆ ಜಾಬ್ ಸಿಕ್ಕಿಲ್ಲ ಅಂದರೆ ನೀವು ವಾಪಸ್ ನಿಮ್ಮ ದೇಶಕ್ಕೆ ಬಂದ್ಬಿಡ್ಬೇಕು.
ಹ್ಮ್
ಬೇರೆ ಕಂಟ್ರೀಸಲ್ಲಿ ಒನ್ ಇಯರ್ ಗಂಟೆ ಟೈಮ್ ಕೊಡ್ತಾರೆ. So depends on a country. So ಅಷ್ಟು ಡ್ಯೂರೇಷನ್ ಒಳಗೆ ನೀವು ಜಾಬ್ ತೊಗೊಬೇಕು. ಇಲ್ಲ ಅಂದರೆ ನೀವು ವಾಪಸ್ ನಮ್ಮ ದೇಶಕ್ಕೆ ಬಂದು ಸೇಮ್ ನಾವು ಏನು ಕೆಲಸ ಮಾಡ್ತಾ ಇದೀವಿ ಅದನ್ನೇ ಮಾಡ್ಕೊಂಡು ಕೂತ್ಕೊಬೇಕು.
ಅದನ್ನೇ ಮಾಡ್ಬೇಕಾಗುತ್ತೆ. ಸೊ ಇದೆಲ್ಲ ತಲೆಯಲ್ಲಿ ಇಟ್ಕೊಂಡು ನೀವು ಪ್ಲಾನ್ ಮಾಡ್ಕೊಬೇಕು ನಿಮ್ಮ ಸ್ಟೂಡೆಂಟ್ಸ್ Visa ಅಲ್ಲ, student education.
So then the last one is medical visa. So ಈ ಮೆಡಿಕಲ್ Visa ಜಸ್ಟ್ ಶಾರ್ಟಾಗಿ ಎಕ್ಸ್ಪ್ಲೈನ್ ಮಾಡ್ತೀವಿ, ಹೇಳು ಗುರು.
ಮೆಡಿಕಲ್ Visa ಬಂದು ನೀವು ಒಂದು ಸ್ಪೆಷಲ್ ಟ್ರೀಟ್ಮೆಂಟ್ಗೋಸ್ಕರ ಹೋಗ್ತಾ ಇದ್ರೆ ಆವಾಗ ನೀವು ಇದನ್ನ ಅವೈಲ್ ಮಾಡ್ಬೋದು.
ಹ್ಮ್
ಅಂಡ್ ಮೋಸ್ಟ್ ಎಲ್ಲ ದೇಶದಲ್ಲೂ ನಿಮಗೆ ಎನಿ ಕ್ರಿಟಿಕಲ್ ಕಂಡೀಷನ್ ಇದ್ದರೆ ಡೈರೆಕ್ಟಾಗಿ ನೀವು ಅಲ್ಲಿ ಹೋಗಿ ಅಪ್ಲೈ ಮಾಡ್ಬೋದು. ಆ್ಯಂಡ್ ಇದೇ ಫಾಸ್ಟ್ ಅಪ್ರೂವ್ಡ್ Visa ಅನ್ಸುತ್ತೆ.
Visa ಮೆಡಿಕಲ್ ಇವಾಗ ಅವ್ನು ಅಪ್ರೂವ್ ಮಾಡಕ್ ಹೋದಾಗ ಅಲ್ಲೇ ಏ, ಏ, ಏ ಅಂತ ಹಂಗೆ ಬಿದ್ದೋಗ್ಬಿಟ್ರೆ.
ಹಾಂ, ಎಮ್ ಏ ಅಂತ ಬಿದ್ದರೆ ಏನು ಮಾಡೋಕ್ಕಾಗುತ್ತೆ, ಅಪ್ರೂವ್ ಮಾಡಿ ಕೊಡಬೇಕಾಗುತ್ತೆ. ಸೊ ಇದೊಂದು
ಸೊ ಇದನ್ನ ನೀವು ಮಿಸ್ಯೂಸ್ ಮಾಡ್ಕೊಂಬಾರ್ದು. ಮೆಡಿಕಲ್ Visa ಅಂತ ಹೋಗ್ಬಿಟ್ಟು ಅಲ್ಲೆಲ್ಲ ಹೋಗಿ ರೋಮ್ ಮಾಡೋದು, ತಿರ್ಗಾಡೋದು, Travel ಮಾಡೋದು, ಸೊ ಇವೆಲ್ಲ ಇರಲ್ಲ. ಯಾಕಂದ್ರೆ Embassy ಲೆಲ್ಲ ಅಸೆಸ್ ಮಾಡಿ ಕಳಿಸ್ತಾರೆ.
ಅಸೆಸ್ ಮಾಡಿ ಕಳಿಸ್ತಾರೆ.
ಸೊ ನಿಮ್ದೆಲ್ಲ ಹಿಸ್ಟ್ರಿ ಎಲ್ಲ ನೋಡಿ. ಸೊ ಇದು ಮೆಡಿಕಲ್ Visa ಬಗ್ಗೆ. ಮತ್ತೆ ಇನ್ನೊಂದು
ಲಾಸ್ಟ್ ಇನ್ನೊಂದು ಟ್ರಾನ್ಸಿಟ್ Visa. ಅದೇ ನೀವೇ ಲೈಕ್ ನೀವು ಬೇರೆ ಇನ್ನೊಂದು ಇನ್ನೊಂದು ದೇಶಕ್ಕೆ Travel ಮಾಡ್ತಾ ಇರ್ತೀರ, ಮಧ್ಯದಲ್ಲಿ ಇದೊಂದು ಹಾಲ್ಟಿಂಗ್ ಸ್ಟಾಪ್ ಅಂತ ಇದ್ರೆ ಆವಾಗ ಎನಿವೇ ಕೊಡ್ಲೇಬೇಕಾಗುತ್ತೆ ಇದನ್ನ.
ಹ್ಮ್
ಏನ್ ಮಾಡಕ್ಕಾಗುತ್ತೆ, ಅಲ್ಲೇ ಪ್ಯಾರಾಚೂಟ್ ಹಾಕಿ ನೇತಾಡ್ಸಕ್ಕಾಗುತ್ತೆ ಅವ್ರನ್ನ?
ಹಾಲ್ಟ್ ಆಗ್ಲೇಬೇಕಲ್ಲ.
ಏನೋ ಏನಾದ್ರು ಮಾಡಿ ಹಾಲ್ಟ್ ಮಾಡಿಸ್ಲೇಬೇಕಾಗುತ್ತೆ. ಸೊ ಈ Visa ಡೈರೆಕ್ಟ್ ನಿಮಗೆ ಸಿಗುತ್ತೆ, no problem.
hmm
And five
So the last one is one of the India's best visa ಅಂದ್ರೆ ಇ Visa, ಎಲೆಕ್ಟ್ರಾನಿಕ್ Visa.
ಹ್ಞೂ ಹ್ಞೂ
ಬೇರೆ ಕಂಟ್ರೀಸಲ್ಲೆಲ್ಲ ನೀನು ಟೂರಿಸ್ಟ್ Visa, ಬಿಸ್ನೆಸ್ Visa ಇದಕ್ಕೆಲ್ಲ ನೀನು Embassy ಗೆ ಹೋಗಿ ಅಲ್ಲಿ ನೀನು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ ಇಂಟರ್ವ್ಯೂ ಥರ ತಗೋತಾರೆ. ಇಂಡಿಯಾದ ಏನು ಅಂತಂದ್ರೆ ನೀನು ಆನ್ಲೈನಲ್ಲೇ ಎಲ್ಲ ಅಪ್ಲೈ ಮಾಡ್ಬಿಡ್ಬೋದು. ಆನ್ಲೈನಲ್ಲೇ ನಿನಗೆ ಅಪ್ರೂವ್ ಅಪ್ರೂವಲ್ ಸಿಕ್ಬಿಡುತ್ತೆ.
ಹ್ಞೂ
ನೀನು ಡೈರೆಕ್ಟ್ ಆ ಒಂದು ಫಾರ್ಮ್ ಇಟ್ಕೊಂಡು, ಎಲೆಕ್ಟ್ರಾನಿಕ್ ಫಾರ್ಮ್ ಇಟ್ಕೊಂಡು ಎಲ್ಲ ಕಡೆನೂ ಓಡಾಡ್ಬೋದು ನೀನು.
ಹ್ಞೂ
ಫಿಸಿಕಲ್ ಕಾರ್ಡ್ ಬೇಕು ಅಂತ ಏನಿಲ್ಲ ನಿನಗೆ.
ಹ್ಞೂ
ಸೊ ಜಸ್ಟ್ ಎಲೆಕ್ಟ್ರಾನಿಕ್ ಪೇಪರ್ ಇಟ್ಕೊಂಡು ಎಲ್ಲ ದೇಶಕ್ಕೂ ಓಡಾಡ್ಬೋದು. ಸೊ ಇದು ಇಂಡಿಯಾದ one of the best implement ಅಂತ ನಾನು ಹೇಳ್ಬೋದು.
ಆ್ಯಂಡ್ ಇಂಡಿಯಾ Visa ಲೈಕ್ ಎಷ್ಟು ದೇಶಕ್ಕೆ you can go without in ಇಂಡಿಯಾದ ಪಾಸ್ಪೋರ್ಟ್ ಇಂದ, ಸಾರಿ ಹಾಂ
India Visa ಅರೌಂಡ್ ಪಾಸ್ಪೋರ್ಟಿಂದ around one fifty plus ಕಂಟ್ರೀಸಿಗೆ ಹೋಗ್ಬೋದು without visa approval.
ಕಂಟ್ರೀಸ್ಗೆ ನೀವು ಹ್ಞೂ Nepal.
Nepal one fifty ಹೇಳಕ್ಕಾಗಲ್ಲ, ನೇಪಾಳ ಅಂತ ಒಂದು ಹೇಳೋದು.
ಓಕೆ, ಸೊ ಇದಾಗಿತ್ತು ಇವತ್ತಿಂದು ಕಂಟೆಂಟು.
ಸೊ ಹ್ಮ್
Information ಇಷ್ಟ ಆಗಿದ್ದಲ್ಲಿ ವಿಡಿಯೋ ನೋಡಿದರೆ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ಕಮೆಂಟ್ಸ್ ಮಾಡಿದ್ರೆ ಬೇರೆಯವ್ರ ಫೀಡಲ್ಲೂ ಹಾಗೆ ಫ್ಲೋಟ್ ಆಗುತ್ತೆ. ಸೊ ಇಷ್ಟು ಹೇಳಿ
ಏನ್ ಇಂಪ್ರೂವ್ಮೆಂಟ್ ಮಾಡಬೇಕು ಅನ್ನೋದನ್ನು ಹೇಳಿ. So all the improvements are welcome.
Welcome. Correct,
Hmm okay, so thank you friends. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಈ ಡಿಫ ಮತ್ತೆ ನೀವು ಯಾವ ಟಾಪಿಕ್ಸ್ನ ಬಯಸ್ತೀರಾ ಅನ್ನೋದು ಬೇಕಾದ್ರೆ ಕಮೆಂಟ್ ಮಾಡಿ, ನಾವು ಹುಡ್ಕೋದು ತಪ್ಪುತ್ತೆ.
ಅದನ್ನು ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋ ಅದನ್ನು ಮಾಡ್ತೀವಿ. Yes, that that is also welcome.
ಹ್ಮ್
ನೀವು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ and happy weekend. Bye.
Bye.